ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತಾ ಇದ್ದು ಬಿಡುಗಡೆ ದಿನಾಂಕವನ್ನು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹೌದು, ಈ ದಿನಾಂಕದಂದು ರಿಲೀಸ್ ಆಗಲಿದೆ. ಸೊ ಈಗಾಗಲೇ ಇಪ್ಪತ್ತೆರಡನೇ ಕಂತಿನ ಹಣ ನಾವು ಜಮಾ ಮಾಡ್ತಾ ಇದ್ವಿ, ಕ್ಲಿಯರ್ ಆಗ್ತಾ ಇದೆ. ಇನ್ನು ನಿಮಗೆ ಇಪ್ಪತ್ತ್ಮೂರನೇ ಕಂತಿನ ಹಣ ಕೂಡ ಹಾಕೊಡ್ತಾ ಇದ್ವಿ ಅಂತಕ್ಕಂತಹ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಯಾವಾಗಿನಿಂದ ಇದು ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ? ಬರೀ ನಿಮಗೆ ಅಕ್ಟೋಬರ್ ತಿಂಗಳಲ್ಲಿ ಎರಡು ಸಾವಿರ ಅಷ್ಟೇ ಅಲ್ಲ, ಈ ಇನ್ನು ಎರಡು ಸಾವಿರ ದುಡ್ಡು ನಿಮ್ಮ ಖಾತೆಗಳಿಗೆ ಬರ್ತಾ ಇದ್ದು ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗಿಲ್ಲ ಅಂದರೆ ಮುಂದಿನ ಯಾವ ಕಂತುಗಳು ಕೂಡ ಬರೋದಿಲ್ಲ. ಇದು ನಿಮ್ಮ ಗಮನದಲ್ಲಿರಲಿ. ಹಾಗಾಗಿ ಈ ಎಪ್ಪತ್ತೆರಡನೇ ಕಂತಿನ ಹಣ ಯಾಕೆ ಬಂದಿಲ್ಲ, ಅದನ್ನು ನಾವು ಪಡ್ಕೊಳ್ಳೋದು ಹೇಗೆ, ಅದನ್ನು ಮುಖ್ಯವಾಗಿ ನೀವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಎಲಿಜಿಬಲ್ ಇದ್ರೂ ಸಹಿತ ನಿಮಗೆ ಜಮಾ ಆಗ್ತಾ ಇಲ್ಲ, ಅದಕ್ಕೆ ಮುಖ್ಯವಾದ ಕಾರಣಗಳಿದಾವೆ, ಅದನ್ನು ಕೂಡ ನಾನು ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ಗಳನ್ನು ತರ್ತಾ ಇರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಪ್ಪತ್ತ್ಮೂರನೇ ಕಂತಿನ ಹಣ ಎರಡು ಸಾವಿರ ಆದರೂ ನಿಮ್ಮ ಖಾತೆಗಳಿಗೆ ಬರಲಿದೆ. ಈಗಾಗಲೇ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿದೆ, ಇನ್ನು ಇಪ್ಪತ್ತ್ಮೂರನೇ ಕಂತಿನ ಹಣ ರಿಲೀಸ್ ಆಗೋದಿದೆ. ಇನ್ನು ಇಪ್ಪತ್ತ್ಮೂರನೇ ಕಂತು ಇಪ್ಪತ್ನಾಲ್ಕನೇ ಕಂತಿನ ಹಣದ ಬಗ್ಗೆ ನಾವು ಮಾತನಾಡೋಣ. ಅದಕ್ಕಿಂತ ಮುಂಚೆ ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗಲಿಲ್ಲ ಅಂದರೆ ಏನಾಗುತ್ತೆ, ಯಾಕೆ ಬರ್ತಿಲ್ಲ, ಅದಕ್ಕೆ ಕಾರಣಗಳೇನು, ಅದನ್ನು ನಾವು ತಿಳಿದುಕೊಳ್ಳೋಣ. ಇಲ್ಲಿ ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಗಿದ್ದು ದಸರಾ ಹಬ್ಬಕ್ಕೆ. ದಸರಾ ಹಬ್ಬದಲ್ಲಿ ಕ್ಲಿಯರ್ ಆಗಲಿಲ್ಲ. ಕಾರಣ ಏನಪ್ಪಾ ಅಂದರೆ ತಾಂತ್ರಿಕ ದೋಷ. ತಾಂತ್ರಿಕ ದೋಷ ಆಗಿದೆ ಅಂತ ಈಗಾಗಲೇ ನಾನು ಹೇಳಿದ್ದೀನಿ ಸಾಕಷ್ಟು ವಿಡಿಯೋಗಳಲ್ಲಿ. ತಾಂತ್ರಿಕ ದೋಷ ಆಗಿರುವಂತಹ ಕಾರಣಕ್ಕಾಗಿ ಸುಮಾರು ಮೂರ್ನಾಲ್ಕು ದಿನಗಳ ಕಾಲ ಅದನ್ನು ಸರಿಪಡಿಸಲಿಕ್ಕೆ ಈ ಗವರ್ನರ್ಸ್ ಅವರು ಗುದ್ದಾಡಿದ್ರು. ನೆಕ್ಸ್ಟು ಅದನ್ನು ಸರಿಪಡಿಸ್ಕೊಂಡು ಮತ್ತೆ ನಿಮ್ಮೆಲ್ಲರ ಖಾತೆಗಳಿಗೆ ಜಮಾ ಮಾಡಲಿಕ್ಕೆ ಪ್ರ ಒಂದು ಸ್ಟಾರ್ಟ್ ಮಾಡಿದ ತಕ್ಷಣ ಸುಮಾರು ಒಂದೇ ದಿನದಲ್ಲಿ ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿಗೆ ಈ ದುಡ್ಡನ್ನು ಜಮೆ ಮಾಡಲಾಗಿತ್ತು. ಹೌದು, ಈ ದುಡ್ಡನ್ನು ಜಮೆ ಮಾಡಿ ಕ್ಲಿಯರ್ ಮಾಡಲಾಗಿತ್ತು. ಸೊ ಇನ್ಮೇಲಿಂದ ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಜಮಾ ಮಾಡ್ತೀವಂತ ಹೇಳ್ಬಿಟ್ಟು ಆಲ್ರೆಡಿ ಈಗ ಸುಮಾರು ಒಂದು ಕೋಟಿ ಫಲಾನುಭವಿಗಳಿಗಾದರೂ ಜಮಾ ಆಗಿ ಕ್ಲಿಯರ್ ಆಗಿದೆ. ಇನ್ನು ಬಹಳ ಆದರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳು ಮಾತ್ರ ಬಾಕಿ ಇದ್ದಾರೆ. ಅವ್ರಿಗೂ ಕೂಡ ಇದೇ ಅಕ್ಟೋಬರ್ ಹದಿನೈದರ ಒಳಗಾಗಿ ಕ್ಲಿಯರ್ ಆಗತ್ತೆ ಅನ್ನುವಂತಹ ಸೂಚನೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೂ ಕೂಡ ಹೇಳಿದ್ದಾರೆ, ಇದೇ ಅಕ್ಟೋಬರ್ ಹದಿನೈದನೇ ತಾರೀಕೊಳಗಾಗಿ ನೀವು ಇದನ್ನು ಕ್ಲಿಯರ್ ಮಾಡಬೇಕು ಅಂತ ಸ್ಪಷ್ಟನೆಯನ್ನ, ಭರವಸೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಹಾಗಾದರೆ ಬನ್ನಿ ಸ್ನೇಹಿತರ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಪ್ಪತ್ತೆರಡನೇ ಕಂತಿನ ಹಣ ಬರೋದ್ರ ಬಗ್ಗೆ ಕ್ಲಾರಿಟಿ ಸಿಕ್ತು. ಇನ್ನು ಯಾಕೆ ಬಂದಿಲ್ಲ, ಅದಕ್ಕೆ ಕಾರಣಗಳೇನು, ಎಂತಹ ಮಹಿಳೆಯರಿಗೆ ಬಂದಿಲ್ಲ, ಎಲಿಜಿಬಿಲಿಟಿ ಇದ್ರೂ ಬಂದಿಲ್ವಾ, ಅದನ್ನು ನಾವು ನೋಡ್ತಾ ಹೋಗೋದಾದರೆ, ಈಗ ಹೆಚ್ಚಿನ ಪ್ರಮಾಣದಲ್ಲಿ ಈಗ ಸರ್ಕಾರಿ ನೌಕರಗಳು ಈಗ ಬಡವರಿಗೆ ಆಗಬಾರ್ದಂತೇನಿಲ್ಲ, ಅವ್ರಿಗೂ ಕೂಡ ಆಗಿರುತ್ತೆ, ಸಿಕ್ಕಿರುತ್ತೆ. ಹಾಗಾಗಿ ಹಾಗಾಗಿ ಆ ಕುಟುಂಬದ ರೇಷನ್ ಕಾರ್ಡ್ಗಳು ಕೂಡ ರದ್ದು ಆಗಿ ಬಿಡ್ತವೆ. ಹೌದು, ಈಗ ಸರ್ಕಾರಿ ನೌಕರಿ ಯಾರದೇ ಆಗಿರಲಿ, ಅದು ಬಡವರದು ಕೂಡ ಆಗ್ಬೋದು, ಶ್ರೀಮಂತರದ್ದು ಕೂಡ ಆಗ್ಬಾರ್ದು. ಬಡವ ಬಡವರದು ಕೂಡ ಆಗಿದ್ದೇ ಆದರೆ ಅವ್ರದ್ದು ಈ ಒಂದು ರೇಷನ್ಸ್ ಕಾರ್ಡ್ಗಳು ಬಿ ಪಿ ಎಲ್ ಇದ್ದರೆ ಎ ಪಿ ಎಲ್ಗೆ ಕನ್ವರ್ಟ್ ಆಗೋದು, ಎ ಪಿ ಎಲ್ ಇದ್ದರೆ ರದ್ದಾಗೋದು, ಈ ರೀತಿ ಆಗ್ತಾ ಇರತ್ತೆ. ಇನ್ನು ಬಹಳಷ್ಟು ಫಲಾನುಭವಿಗಳದು, ಅದರಲ್ಲಿ ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲಿಲ್ಲ, ಹಾಗಾಗಿ ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗಿಲ್ವಂತೆ. ಹೌದು, ಅಕೌಂಟನ್ನು ಚಾಲ್ತಿಯಲ್ಲಿಲ್ಲ, ಅಕೌಂಟ್ಗಳಿಗೆ ದುಡ್ಡು ಹಾಕೋದು ತೆಗೆದು ಮಾಡಿಲ್ಲ, ಅದನ್ನು ಚಾಲ್ತಿಯಲ್ಲಿ ನೀವು ಇಟ್ಟಿಲ್ಲ, ಹಾಗಾಗಿ ನಿಮ್ಮ ಖಾತೆಗಳಿಗೆ ಈ ದುಡ್ಡು ಬರಲಿಲ್ಲ ಅಂತ ಮಾಹಿತಿಗಳು ಸಿಗ್ತಾ ಇದೆ. ನೀವು ಒಂದು ಸಾರಿ ಬ್ಯಾಂಕ್ ಅಕೌಂಟನ್ನು ಚಾಲ್ತಿ ಮಾಡಬೇಕಾಗತ್ತೆ. ಆ ಚಾಲ್ತಿ ಮಾಡಿದರೆ ಸಾಕು, ನಿಮ್ಮ ಅಕೌಂಟ್ಗೆ ದುಡ್ಡು ಹೋಗ ಹಾಕೋದು ತೆಗೆದು ಮಾಡಬೇಕು. ತದನಂತರ ನಿಮ್ಮ ಅಕೌಂಟು ರೀ ಓಪನ್ ಆಗುತ್ತೆ. ಈ ಕೆ ವೈ ಸಿ ಮಾಡಿಸ್ಬೇಕು. ರೀ ಓಪನ್ ಆದ ತಕ್ಷಣ ನಿಮಗೆ ದುಡ್ಡು ಜಮಾ ಆಗಲಿಕ್ಕೆ ಪ್ರಾರಂಭವಾಗುತ್ತೆ. ನೀವು ಎಲಿಜಿಬಲ್ ಇದ್ದರೂ ನಿಮ್ಮ ಬ್ಯಾಂಕ್ ಅಕೌಂಟ್ ಚಾಲ್ತಿ ಇರಲಿಲ್ಲ ಅಂದರೆ ಸರ್ಕಾರ ಯಾರಿಗೆ ದುಡ್ಡು ಹಾಕಬೇಕು? ಹಾಗಾಗಿ ನಿಮ್ಮ ಅಕೌಂಟನ್ನು ಚಾಲ್ತಿ ಮಾಡಿ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಹಿಳೆಯರಿಗೆ ಹೇಳಿದ್ದಾರೆ. ಸೊ ಅದನ್ನು ಮೊದಲು ಮಾಡ್ಕೊಳ್ಳಿ. ಇನ್ನು ಬ ಅನೇಕ ಮಹಿಳೆಯರಿಗೆ ನಾನು ಈಗಾಗಲೇ ತಿಳಿಸಿದ್ದೀನಿ ಮ ಅನೇಕ ವಿಡಿಯೋಗಳಲ್ಲಿ, ಎರಡರಿಂದ ಮೂರು ರೇಷನ್ಸ್ ಕಾರ್ಡ್ಗಳನ್ನು ನೀವು ಹೊಂದಿದ್ದೆ ಆದರೆ ನಿಮ್ಮ ಖಾತೆಗಳಿಗೆ ದುಡ್ಡು ಬರೋದಿಲ್ಲ. ಹೌದು, ಒಂದೇ ಒಂದು ರೇಷನ್ ಕಾರ್ಡ್ಗಳಿಗೆ ಮಾತ್ರ ದುಡ್ಡು ಬರುತ್ತೆ. ಈಗಾಗಲೇ ಇನ್ಫಾರ್ಮೇಷನ್ ಸರ್ಕಾರಕ್ಕೆ ಹೋಗಿರುತ್ತೆ. ಈಗ ನಿಮ್ಮ ಮನೆಗೆ ಸ್ಟಿಕ್ಕರ್ ಅಂತೂ ಅಂಟಿಸಿರ್ತಾರೆ, ಆ sticker U H I D number ಇರುತ್ತೆ, ಜನ್ರೇಟ್ ಮಾಡಿ ಅಂಟಿಸಿರ್ತಾರೆ. ಅದರ ಆಧಾರದ ಮೇಲೆ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಿ, ಎಷ್ಟು ರೇಷನ್ಸ್ ಕಾರ್ಡ್ಗಳನ್ನು ಹೊಂದಿದ್ದೀರಿ, ಎಷ್ಟು ಮೀಟ್ರ್ಗಳಿದ್ದಾವೆ, ಅದೇ ರೀತಿಯಾಗಿ ಎಷ್ಟು ಜನ ಸರ್ಕಾರಿ ನೌಕರಸ್ಥರಿದ್ದೀರಿ, ಎಷ್ಟು ಜನ ವ್ಯಾಪಾರಗಳನ್ನು ಮಾಡ್ತಿರ್ತೀರಿ, ಎಷ್ಟು ಜನ ಬೇರೆ ಕಡೆ ಕೆಲಸಗಳನ್ನು ಮಾಡ್ತಾ ಇರ್ತೀರಿ, ಅಂದರೆ ಇನ್ನೊಬ್ಬರ ಕಡೆ ಕೆಲಸ ಹೋಗಿ ಮಾಡೋದಾಗಿರಲಿ, ಇನ್ನು ಶಿಕ್ಷಣ ಎಷ್ಟೆಷ್ಟು ಕಲ್ತಿದ್ದೀರಿ, ಎಷ್ಟು ದೊಡ್ಡದ ಮನೆ ಇದೆ, ಎಷ್ಟು ಕಾರುಗಳಿದ್ದಾವೆ, ಎಷ್ಟು ಬೈಕ್ಗಳಿದ್ದಾವೆ, ಈ ಎಲ್ಲ ಮಾಹಿತಿಗಳನ್ನು ತಿಳ್ಕೊಂಡು ಸರ್ಕಾರಕ್ಕೆ ಇನ್ಫಾರ್ಮೇಷನ್ ಕೊಟ್ಟು ರಾಜ್ಯದಲ್ಲಿ ಎಷ್ಟು ಜನರದ್ದು ಬೆಳವಣಿಗೆ ಆಗಿದೆ, ಎಷ್ಟು ಜನ ಬಡತನದಿಂದ ಬಳಲ್ತಾ ಇದ್ದಾರೆ, ಎಲ್ಲದನ್ನು ಕೂಡ ಸರ್ಕಾರ ತಿಳ್ಕೊಂಡು ಇಲ್ಲಿ ಮುಖ್ಯವಾಗಿ ಜಾತಿ ಗಣತಿಯೊಂದನ್ನು ಮಾಡುತ್ತಾ ಈ ಎಲ್ಲ ಇನ್ಫಾರ್ಮೇಷನನ್ನು ಕೂಡ ಸರ್ಕಾರ ಕಲೆಕ್ಟ್ ಮಾಡಿಕೊಂಡು ಯಾರು ಎಲಿಜಿಬಲ್ ಇರ್ತಾರೋ ಅವ್ರಿಗೆ ಮಾತ್ರ ರೇಷನ್ ಕಾರ್ಡ್ ಕೊಟ್ಟು ಉಳಿದಂಥವರನ್ನು ರದ್ದು ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ. ಅದರಲ್ಲಿ ಎ ಪಿ ಎಲ್ಗೂ ಕೂಡ ಬಹುತೇಕ ಲಕ್ಷಾಂತರ ರೇಷನ್ ಕಾರ್ಡ್ಗಳು ಕನ್ ಕನ್ವರ್ಟ್ ಆಗಿರ್ತಕ್ಕಂಥದ್ದು, ಅದು ಕೂಡ ನಿಮ್ಮ ಗಮನದಲ್ಲಿರಲಿ. ನಿಮ್ಮದು ಎ ಪಿ ಎಲ್ ಆಗಿದೆಯಾ ಅಥವಾ ಬಿ ಪಿ ಎಲ್ ಉಳಿದಿದೆಯಾ ಅನ್ನುವಂಥದ್ದು ನೀವು ಒಂದು ಸ್ವಲ್ಪ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ ಆಹಾರ ಇಲಾಖೆ ವೆಬ್ಸೈಟ್ನಲ್ಲಿ. ತಿಳಿಲಿಲ್ಲ ಅಂದರೆ ಆಹಾರ ಅಂತ ಟೈಪ್ ಮಾಡಿ ಕಮೆಂಟ್ನಲ್ಲಿ, ನಾನು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಈಗ ಈ ಇಪ್ಪತ್ತೆರಡನೇ ಕಂತಿನ ಹಣ ಬರದೇ ಇರೋಕೆ ಇವೆಲ್ಲ ಕಾರಣಗಳು. ಇನ್ನು ಬಹಳಷ್ಟು ಜನರು ಎಲಿಜಿಬಲ್ ಇರ್ತಾರೆ, ರೇಷನನ್ನು ಹೋಗಿ ತೆಗೆದುಕೊಂಡು ಬರಲಿಕ್ಕೆ ಅವರಿಗೆ ಆಗ್ತಿರೋದಿಲ್ಲ. ಹೌದು, ರೇಷನ್ ತೆಗೆದುಕೊಂಡು ಬರಲಿಕ್ಕೆ ಆಗ್ತಿರೋದಿಲ್ಲ, ಹಾಗಾಗಿ ನಿಮಗೆ ಈ ರೇಷನ್ ಅವಶ್ಯಕತೆ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರ ಏನು ಮಾಡುತ್ತೆ, ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದು ಮಾಡುತ್ತೆ. ಬಹಳಷ್ಟು ಜನರು ಇನ್ನೂ ಏನು ಮಾಡ್ತಾ ಇದ್ದಾರೆ, ಆ ಸರ್ಕಾರದಿಂದ ಸಿಗ್ತಕ್ಕಂತಹ ಅಕ್ಕಿಯನ್ನು ಮಾರಾಟ ಮಾಡ್ತಿದ್ದಾರೆ. ಅಂಥವರಿಗೂ ಕೂಡ ಈ ಗೃಹ ಒಂದು ಗೃಹಲಕ್ಷ್ಮಿ ಅಷ್ಟೇ ಅಲ್ಲ, ಟೋಟಲ್ ರೇಷನ್ ಕಾರ್ಡ್ ರದ್ದಾಗಿಬಿಡುತ್ತೆ, ಅಕ್ಕಿನೂ ಕೂಡ ಸಿಗೋದಿಲ್ಲ. ಯಾಕಂದರೆ ನಿಮಗೆ ಕೊಡ್ತಕ್ಕಂಥ ಅಕ್ಕಿಯನ್ನು ಮಾರಾಟ ಮಾಡ್ಕೊಳ್ತಾ ಇದ್ರಿ, ಇದು ಸರ್ಕಾರದ ವಿರುದ್ಧವಾಗಿ, ಇದು ನಿಮಗೋಸ್ಕರ ಕೊಡ್ತಾ ಇದ್ದು ನೀವು ಮಾರಾಟ ಮಾಡ್ಕೊಳ್ತಾ ಇದ್ರಿ ಅಂದರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ ಅಂತ ಸರ್ಕಾರ ತಿಳಿಸಿದೆ.
ಇದು ಕೂಡ ನಿಮ್ಮ ಗಮನದಲ್ಲಿರಲಿ. ಸೊ ಬಹುತೇಕ ಬಹಳಷ್ಟು ಈಗಾಗಲೇ ವಾಹನಗಳನ್ನು ಖರೀದಿ ಅಂತೂ ನಮ್ಮ ರಾಜ್ಯದಲ್ಲಿ ಮಾಡಿದ್ದಾರೆ. ಅದರಲ್ಲಿ ವೈಟ್ ಬೋರ್ಡ್ ಕಾರನ್ನು ಬಹಳಷ್ಟು ಜನ ಮನೆಯ ಉಪಯೋಗಕ್ಕಾಗಿ ಬಳಸ್ಕೊಳ್ಳುವಂತಹ ಕಾರ್ಗಳನ್ನು ಖರೀದಿ ಮಾಡಿದ್ದಾರೆ. ಹಾಗಾಗಿ ಅವರ ರೇಷನ್ಸ್ ಕಾರ್ಡ್ಗಳನ್ನು ಕೂಡ ರದ್ದು ಮಾಡಲು ಸರ್ಕಾರ ಮುಂದಾಗಿದೆ. ಈ ಎಲ್ಲ ಕಾರಣಗಳನ್ನು ಇಟ್ಕೊಂಡು ಎಲಿಜಿಬಲ್ ಇದ್ರೂ ಕೂಡ ರದ್ದು ಮಾಡ್ತಾ ಇದ್ದಾರೆ. ಎಲಿಜಿಬಲ್ ಇಲ್ಲ ಅನ್ನುವಂಥದ್ದು ನಿಮಗೆ ಗೊತ್ತಿದೆ, ಅದ್ರ ಬಗ್ಗೆ ಏನು ಹೇಳುವಂಥ ಅವಶ್ಯಕತೆ ಇಲ್ಲ. ಇನ್ನು ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ್ಮೂರನೇ ಕಂತಿನ ಹಣ ಅಂದರೆ ಯಾವ ತಿಂಗಳ ಹಣ ಅಂದರೆ ಆಗಸ್ಟ್ ತಿಂಗಳ ಹಣ, ಇಪ್ಪತ್ತೆರಡಕ್ಕಂತಂದರೆ ಜುಲೈ ತಿಂಗಳ ಹಣ, ಆಗಸ್ಟ್ ತಿಂಗಳ ಇಪ್ಪತ್ತ್ಮೂರನೇ ಕಂತಿನ ಹಣ, ಇನ್ನು ಸೆಪ್ಟೆಂಬರ್ದು ಇಪ್ಪತ್ನಾಲ್ಕನೇ ಕಂತಿನ ಹಣ. ಸರ್ಕಾರ ನಮ್ಗೆ ಕೊಡಬೇಕಾಗಿರ್ತಕ್ಕಂಥದ್ದು ಯಾವ ಯಾವ ಕಂತುಗಳಂದರೆ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಅಂದರೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣ. ಈ ಅಕ್ಟೋಬರ್ ತಿಂಗಳ ಹಣ ನವೆಂಬರ್ನಲ್ಲಿ ಬರುತ್ತೆ. ಯಾಕಂದರೆ ಸರ್ಕಾರಿ ನೌಕರಸ್ಥರ ವೇತನ ಹೇಗೆ ಜಮಾ ಆಗಿರುತ್ತೆ ಅಂದರೆ ಈ ತಿಂಗಳು ಪೂರ್ತಿಯಾಗಿ ದುಡಿತಾರೆ, ಮುಂದಿನ ತಿಂಗಳಲ್ಲಿ ಅಕ್ಟೋಬರ್ ತಿಂಗಳದು ನವೆಂಬರ್ ತಿಂಗಳಲ್ಲಿ ವೇತನ ಜಮಾ ಆಗುತ್ತೆ. ಹಾಗೆ ಈ ಅಕ್ಟೋ ಈ ಒಂದು ಅಕ್ಟೋಬರ್ ತಿಂಗಳ ಹಣ ನವೆಂಬರ್ ತಿಂಗಳಲ್ಲಿ ಬರುತ್ತೆ. ಹಾಗಾಗಿ ಅಕ್ಟೋಬರ್ ತಿಂಗಳದು ನಾವು ಈಗ ವಿಚಾರಣೆ ಮಾಡೋದು ಬೇಡ. ಮೊದಲು ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಕಂತಿನ ಹಣ, ಸಾರಿ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕು ಅಂದರೆ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣವನ್ನು ನಾವು ಪಡ್ಕೊಳ್ಬೇಕಾಗಿದೆ. ಸೊ ಈ ಎರಡೂ ಕಂತುಗಳನ್ನು ಸದ್ಯಕ್ಕೆ ಇಪ್ಪತ್ತ್ಮೂರನೇ ಕಂತಿನ ಹಣ ಅಂದರೆ ಆಗಸ್ಟ್ ತಿಂಗಳ ಹಣವನ್ನು ನಾವು ಹಾಕಿ ಕೊಡ್ತೇವೆ ಅಂತ ಸ್ಪಷ್ಟನೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಈ ಹಿಂದೆನೂ ಹೇಳಿದ್ರು ನಾವು ಸತತವಾಗಿ ಎರಡು ಕಂತುಗಳನ್ನಾದರೂ ಕ್ಲಿಯರ್ ಮಾಡ್ತೀವಿ. ಈ ಅಕ್ಟೋಬರ್ ತಿಂಗಳಲ್ಲಿ ಎರಡು ಕಂತುಗಳು ಬರ್ತಾ ಇದೆ. ಈಗ ಹದಿನೈದನೇ ತಾರೀಕುವರೆಗೂ ಕೂಡ ಈ ಇಪ್ಪತ್ತೆರಡನೇ ಕಂತಿನ ಹಣ ಕ್ಲಿಯರ್ ಆಗತ್ತೆ. ಇನ್ನೇನು ಕ ಬಹಳಷ್ಟು ಜನ ಬಾಕಿ ಏನಿಲ್ಲ, ಕೆಲವೊಂದಿಷ್ಟು ಜನ ಮಾತ್ರ ಇದ್ದಾರೆ, ಅವ್ರಿಗೂ ಕೂಡ ಕ್ಲಿಯರ್ ಆಗತ್ತೆ. ಇನ್ನು ಇಪ್ಪತ್ನಾಲ್ಕನೇ ಕಂತಿನ ಇಪ್ಪತ್ತ್ಮೂರನೇ ಕಂತಿನ ಹಣ ಇದು ಕ್ಲಿಯರ್ ಆದಮೇಲೆ ಹದಿನೈದನೇ ತಾರೀಕಿನ ಮುಂದುಗಡೆ ಅಕ್ಟೋಬರ್ ತಿಂಗಳ ಹದಿನೈದನೇ ತಾರೀಕು ಮುಂದುಗಡೆನೆ ಇಪ್ಪತ್ತ್ಮೂರನೇ ಕಂತಿನ ಹಣ ರಿಲೀಸ್ ಆಗತ್ತೆ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈ ದಿನಾಂಕ ಅಂತ ಹೇಳ್ಬಿಟ್ಟು ಫಿಕ್ಸ್ ಮಾಡಿದ್ರು ಸಹಿತ ಅದನ್ನು ಎಕ್ಸ್ಟೆಂಡ್ ಮಾಡ್ಬೋದು, ಮುಂದೂಡಲಾಗ್ಬೋದು. ಹಾಗಾಗಿ ಡೇಟನ್ನು ಫಿಕ್ಸ್ ಮಾಡಿಲ್ಲ. ಒಟ್ಟಾರೆಯಾಗಿ ಅಕ್ಟೋಬರ್ ಹದಿನೈದನೇ ತಾರೀಕು ಮುಂದುಗಡೆ ನಾವು ರಿಲೀಸ್ ಮಾಡ್ತಾ ಇದ್ದೀವಿ. ಅಕ್ಟೋಬರ್ ಇಪ್ಪತ್ತರ ಒಳಗಾಗಿ ರಿಲೀಸ್ ಮಾಡ್ತೀವಿ. ಐದು ದಿನದ ಒಳಗಾಗಿ ನಿಮ್ಮ ಖಾತೆಗಳಿಗೆ ಜಮಾ ಆಗಲು ಪ್ರಾರಂಭಿಸಿರತ್ತೆ ಅಂತ ಸ್ಪಷ್ಟನೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಸೊ ಈ ಒಂದು ವಿಷಯವನ್ನು ಕೂಡ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.